ನಿಜವಾಗ್ಲೂ ಹೇಳಬೇಕು ಅಂದರೆ ಮಾಸ್ಟರ್ ಪೀಸ್ ಮೂವಿ.
ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು.
ನಮ್ಮ ದುನಿಯಾ ಸಿನಿಮಾ ಆದಮೇಲೆ ಆ ಥರದ ಒಂದು ಇಂಟೆನ್ಸ್ ಲವ್ ಸ್ಟೋರಿನ ಈ ಸಿನಿಮಾದಲ್ಲೇ ನೋಡಿದ್ದು.
ಬಹಳ ಅದ್ಭುತವಾದಂಥ ಸಿನಿಮಾ.
ಬಹಳ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಬಹಳ ಅದ್ಭುತವಾಗಿ ಬಂದಿದೆ.
ರಾಜ್ಗುರು ಒಂದು ಒಳ್ಳೆಯ ಪ್ರಯತ್ನವನ್ನ ಖಂಡಿತ ಮಾಡಿದ್ದಾರೆ.
ಸಾಂಸ್ಕೃತಿಕ ಹಿನ್ನೆಲೆಗಳನ್ನ, ಇತಿಹಾಸಗಳನ್ನ ಕಟ್ಟಿಕೊಡುವಂತ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ.
ಗೌರಿಶಂಕರ್ ಅವ್ರದ್ದು ಆಕ್ಟಿಂಗ್ ಅಂತೂ ನನಗೆ ಒಂಥರ ಸಖತ್ತಾಗಿತ್ತು.
Definitely definitely a great watch.
ತುಂಬ ಅದ್ಭುತವಾದ ಒಂದು ಟ್ವಿಸ್ಟ್ ಟ್ವಿಸ್ಟ್ ಇದೆ, ತುಂಬ ಎಮೋಷನಲ್ ಆಗಿದೆ.
ಕಂಟೆಂಟ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ.
Last fifteen minutes will mesmerise you.
ಅದ್ಭುತವಾದ ಸಿನಿಮಾ, ಅದ್ಭುತವಾದ screen play.
Extraordinary cinema, fabulous cinema.
Extraordinary ಮಾಡಿದ್ದಾರೆ. ಭಾವ ತೀವ್ರತೆ ಇರುವಂತ ಇಂಟೆನ್ಸ್ ಮೂವಿ.
ಕೆರೆಬೇಟೆ ನೋಡಿ ನನಗೆ ಮಾತಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ಹೃದಯ ತುಂಬಿ ಬರ್ತಾ ಇದೆ.
ತುಂಬಾ ತುಂಬಾ ತುಂಬಾನೇ ಇಷ್ಟ ಆಯ್ತು ನನಗೆ.
It's a very nice movie.
ಇನ್ನೊಂದ್ಸಲ ಮೂವಿ ನೋಡೋಣ ಅಂತ ಅನ್ಸುತ್ತೆ.
ಇಂಥ ಸಿನಿಮಾಕ್ಕಾಗಿ ಜೀವ ಬೇಕಾದ್ರೂ ಕೊಡ್ತೇವೆ.
ಸೊ ಇನ್ನೂ ಯಾರು ಈ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿಲ್ಲ, ನೀವು ತುಂಬ ರಿಗ್ರೆಟ್ ಮಾಡ್ಕೋತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ ಕೆರೆಬೇಟೆ.
ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ.
ಸೊ ಬಂದು ಈ ಸಿನಿಮಾ ನೋಡಿ, ನಿಜಕ್ಕೂ ವಿಭಿನ್ನವಾದ ಒಂದು ಅನುಭವ ನಿಮಗಾಗಲಿಲ್ಲ ಅಂದರೆ ದುಡ್ಡು ನಾನು ವಾಪಸ್ ಕೊಡ್ತೀನಿ ನಿಮಗೆ.